ರಸ್ತೆಯಿಂದ ಮೇಲೆ ಒಂದು ಚಿಕ್ಕದಾದ ಒಂದು ಕೆರೆ ಮಾಡಿದ್ವಿ. ಆ ಕೆರೆಯಿಂದ ಫಸ್ಟು ಮೂರು ಇಂಚು, ನಂತರ ಎರಡು ಇಂಚು, ಆಮೇಲೆ ಒಂದು ಇಂಚು, ಇದು ಒಂದು ಇಂಚು. ಇದು ಇಲ್ಲಿ ಇದ್ರೊಳಗಡೆ ಇರುವಂಥದ್ದು ಒಂದು ಇಂಚು ಬಳಸ್ಬೋದು, ಮುಕ್ಕಾಲು ಇಂಚು ಬಳಸ್ಬೋದು. ಅಲ್ಲಿ ಒಂದು ಥ್ರೆಡ್ ಇದೆ, ಅದು ಹಾಕೊಳ್ತೀವಿ. ಆ, ಇದು ಇದು ಜಲಚಕ್ರ, ಇದು ಸ್ಪೀಡ್ ಕೊಳಿಗೆ ಒಂದು ಚಕ್ರ. ಆ, ನೀರು ಬಿಟ್ಟಾಗ ಹೇಗೆ ಜಲ ವಿದ್ಯುತ್ ಉತ್ಪತ್ತಿ ಆಗುತ್ತೆ ಆ ಥರ ಆಗುತ್ತೆ. ಇದು ಇಲ್ಲೊಂದು ಸಣ್ಣ ಚಕ್ರ ಇದೆಯಲ್ಲ ಆಲ್ಟರ್ನೇಟಿಂದು, ಇದು ಒಂದು ನಿಮಿಷಕ್ಕೆ ಎಂಟುನೂರು ಸುತ್ತು ಹೊಡಿಬೇಕು, ಆಗ ಕರೆಂಟ್ ಉತ್ಪತ್ತಿ.
ಒಂದು ನಿಮಿಷ ಎಂಟು ಸುತ್ತು.
ಹಾಂ, ಎಂಟುನೂರು ಸುತ್ತು ಈ ಈ ಸಣ್ಣ ಚಕ್ರ. ಹ್ಞೂ ವೋಲ್ಟು ಲೆಕ್ಕ ಒಂದು ಕಿಲೋವ್ಯಾಟಿಂದು ಇದು ಆಲ್ಟರ್ನೇಟಿವ್, ಅದೊಂದು ಐ ನಾನ್ನೂರು ಐನೂರು ಅಷ್ಟೇ ಬರ್ತದೆ.
ಎಷ್ಟು ವೋಲ್ಟ್ ಬರುತ್ತೆ ಕರೆಂಟು?
ಹ್ಞೂ ಹಾಂ, ಮನೆ ಸಾಕಾಗುತ್ತೆ, ಮನೆ ಸಾಕಾಗುತ್ತೆ.
ನಿಮ್ಮ ಮನೆಗೆ ಸಾಕಾಗುತ್ತೆ?
ಟಿ ವಿ ಬರುತ್ತೆ, ಮಿಕ್ಸಿ ಬೋರ್ಡಲ್ಲ. ಹ್ಞೂ
ಸೋಲಾರ್ ಥರ ಕೆಲಸ ಮಾಡುತ್ತೆ.
ಹಾಂ, ಸೋಲಾರ್ ಕೆಲಸ ಮಾಡ್ತೇವೆ. ಕೆಲವು ಟೈಮ್ ಸೋ ಮಳೆಗಾಲ ಮಳೆಗಾಲದಲ್ಲಿ ಸೋಲಾರು ನಮಗಿಲ್ಲ, ಕರೆಂಟು ಇರಲ್ಲ, ಅವಾಗ ಇದನ್ನೇ ಬಳಸ್ಕೊಳ್ತೀವಿ. ಹಾಗೆ ನಮಗೆ ಎಲ್ಲ ಊರು ಕತ್ತಲೆ ಆದರೂ ನಮ್ಮ ಮನೆ ಬೆಳಕಾಗಿರುತ್ತೆ.
ಏನು ಕಾಸ್ಟ್ ಇದು?
ಹಾಂ, ಕಾಸ್ಟ್ ಆವಾಗ ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ ಮಾಡಿದಂಥದ್ದು, ಅವಾಗ ಒಂದು ನಲ್ವತ್ತು ಸಾವಿರ ಖರ್ಚು ಬಂತು ಅಷ್ಟೇ.
ನೀರು ಎಲ್ಲ ಗ್ರಾವಿಟಿಯಿಂದ ಬರುತ್ತಾ?
ಹಾಂ, ಗ್ರಾವಿಟಿ ನೀರು.
ಯಾವಾಗಲೂ ಬೇಸಿಗೆಲೂ ಬರ್ತಾ ಇರುತ್ತೆ.
ಹಾಂ, ಬೇಸಿಗೆ ಇರುತ್ತೆ.
ಎಷ್ಟು ಕಿಲೋಮೀಟರ್ ಇದೆ ಇದು ಹಾಕಿರೋದು ಪೈಪ್ ಲೈನ್?
ಹಾಕಿಲ್ಲ, ಒಂದು ಕಿಲೋಮೀಟ್ರ್ ಆಗಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ರಸ್ತೆಯಿಂದ ಮೇಲ್ಗಡೆ ರಸ್ತೆಯಿಂದ ಮೇಲ್ಗಡೆ ಒಂದು ಚಿಕ್ಕದಾಗಿ ಒಂದು ಕೆರೆ ಮಾಡಿದ್ವಿ. ಹಾಂ
ನಿಮ್ಮದೇ ತೋಟ ಅದು?
ಹಾಂ, ಹೌದು ಹೌದು. ಹಾಂ,
ಅದಕ್ಕೆ ನೀರಲ್ಲಿ ಕುದುರ್ನಲ್ಲಿ
ಅದು ಹಾಂ ಅದು ಈ ಹಳ್ಳಗಳು ಅಂತ ಹೇಳ್ತಾರೆ. ಈಗ ಎರಡು ಗುಡ್ಡಗಳ ನಡುವೆ ಹಳ್ಳ ಇತ್ತಲ್ಲ, ಆ ಹಳ್ಳದ ನಡುವೆ ಬರೋ ನೀರನ್ನು ನಾವು ಒಂದು ಕಾಲುವೆ ಮಾಡಿ ಆ ಕೆರೆಗೆ ತುಂಬಿಸಿದ್ದೀವಿ. ಅದು ನಮಗೆ ಮೂರು ಪರ್ಪಸ್ ಬರುತ್ತೆ, ಒಂದು ಕುಡಿಯೋ ನೀರು, ಮತ್ತೊಂದು ಬೇಸಿಗೆಯಲ್ಲಿ ತೋಟಕ್ಕೆ ಸ್ಪ್ರಿಂಕ್ಲರು, ಮತ್ತೊಂದು ಕರೆಂಟ್. ಹ್ಞೂ ಈಗ ಅಲ್ಲಿ ಇದೆಯಲ್ಲ, ಅದು ಒಂದು ಕುಡಿ ನೀರು ಹೋಗುತ್ತೆ, ನೇರ ಬಿಟ್ಟರೆ ಇದಕ್ಕೆ ಕರೆಂಟಿಗೆ ಬರುತ್ತೆ, ಮತ್ತೊಂದು ಇದು ಸ್ಪ್ರಿಂಕ್ಲರಿಗೆ ಹೋಗುತ್ತೆ. ಇದು ಇದು ಎಲ್ಲ ಕಡೆ ಎದುರುಗಡೆ ತೋಟ ಹಿಂದ್ಗಡೆ ತೋಟ ಎರಡಕ್ಕೂ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಹ್ಞೂ ಹಾಂ, ಹೌದೌದು.
ಒಂದೇ ಮೂರು ಕಡೆಗೆ ಡಿಸ್ಟ್ರಿಬ್ಯೂಟ್.
ಹಾಂ
ಸ್ಪ್ರಿಂಕ್ಲರ್ ಸ್ಪೀಡ್ ಹೊಡೆಯುತ್ತಾ ಅದು?
ಹಾಂ, ಸ್ಪೀಡು ಒಂದು ನಲ ಅರವತ್ತಡಿ ಸುತ್ತಳತೆಯ ಒಂದು ಸ್ಪ್ರಿಂಗ್, ಮೂರು ಸ್ಪ್ರಿಂಕ್ಲರು ಇದು ಮಾಡ್ಬೋದು.